ವಯನಾಡಿನಲ್ಲಿ ಏನೆಲ್ಲ ನಡೀತಾ ಇದೆ, ರಕ್ಷಣಾ ಕಾರ್ಯಾಚರಣೆ ಹೇಗೆ ನಡೀತಾ ಇದೆ, ಅಲ್ಲಿ ಜನರು ಯಾವ ರೀತಿಯಲ್ಲಿ ಸಂಕಷ್ಟದಲ್ಲಿದ್ದಾರೆ ಮತ್ತು ಆ ಘಟನೆ ಹೇಗೆ ಸಂಭವಿಸಿತು, ಇದನ್ನು ಕಟ್ಟಿಕೊಡುವ ಪ್ರಯತ್ನವನ್ನು ನಿಮಗೆ ಮಾಡ್ತಾ ಇದ್ದೇವೆ. ಸರ್, ನಮಗೆ ಹಕೀಂ ಮದರಡ್ಕ ಅವರು ಅಲ್ಲಿಂದ ಮಾಹಿತಿಯನ್ನು ಕೊಡ್ತಾ ಇದ್ದಾರೆ. ಸರ್, ನೀವು ಆ ಸಂದರ್ಭದಲ್ಲಿ ಏನು ಕಂಡಿದ್ದೀರಿ ಮತ್ತು ಹೇಗೆ ಈ ಅನಾಹುತಗಳು ಹಂತ ಹಂತವಾಗಿ ದುರಂತಗಳು ಸಂಭವಿಸ್ತಾ ಬಂದವು, ಇದರ ಬಗ್ಗೆ ಒಂದು ಮಾಹಿತಿ ಕೊಡಿ ನಮಗೆ.
ಕೇಳ್ತಾ ಇದೆ. ಹಾ, ಅಂದ್ರೆ ವಯನಾಡು ದುರಂತ ಅನ್ನೋದು ಇವಾಗ ಹೇಳ್ತಾ ಇರೋದು ಕೇರಳ ಕಂಡ ಅತ್ಯಂತ ದೊಡ್ಡ ದುರಂತ ಅಂತ ಹೇಳ್ಬೋದು ಭೂಕುಸಿತ ಅಂದ್ರೆ. ಅಂದ್ರೆ ಇದಕ್ಕಿಂತ ಮೊದಲು ಕೇರಳದಲ್ಲಿ ಉಂಟಾಗಿದ್ರು ಕೂಡ ಇದು ಅದನ್ನು ನೋಡುವಾಗ ನಮ್ಗೆ ಇದು ದೊಡ್ಡ ದುರಂತ ಅಂತ ಹೇಳ್ಬೋದು.
ಸೊ ಇದು ಅಂದರೆ ಏನೆಲ್ಲ ಆಗಿದೆ ಅಂತಂದರೆ, ಇದು ಮುಂಡಕೈಯಲ್ಲಿ ಆಗಿದೆ ಅಥವಾ ಯಾವ ಪ್ರದೇಶ ಇದನ್ನು ವ್ಯಾಪಿಸಿದೆ ಅಂತ ಅಂದರೆ 3-4 ಗ್ರಾಮಗಳ ವ್ಯಾಪ್ತಿ.
ಕೇಳ್ತಾ ಇದೆ ಸರ್? ಹಾ ಹೌದು, ಮುಂಡಕ್ಕೆ ಹೌದು, ಚೂರಲ್ಮಲ ಮೇಪಡಿ ಅಂತ ಒಂದು ಗ್ರಾಮ, ಅದೇ ರೀತಿ ಮುಂಡಕ್ಕೆ ಎನ್ನುವಂತಹ ಮತ್ತೊಂದು ಗ್ರಾಮ. ಈ ಎರಡು ಗ್ರಾಮಗಳಲ್ಲಿ ಇವಾಗ ಭೂಕುಸಿತ ಉಂಟಾಗಿದ್ದು.
ಸರ್, ಇದು ಭೂಕುಸಿತದ ಸಂಭವನೀಯತೆ ಅಂತ ಸಾಧ್ಯತೆಗಳ ಬಗ್ಗೆ ಮತ್ತು ಅದು ಹೇಗೆ ಸಂಭವಿಸಿತು, ಯಾವ ಟೈಮ್, ಅದರ ಬಗ್ಗೆ ಮಾಹಿತಿ ಕೊಡಲಿಕ್ಕೆ ಸಾಧ್ಯ ಇದೆಯಾ?
ಹೇಗೆ ಸಂಭವಿಸುತ್ತೆ ಅನ್ನುವುದರ ಕುರಿತು ಇನ್ನು ಕೂಡ ಗೊತ್ತಿಲ್ಲ. ಅಂದ್ರೆ ನಿನ್ನೆ ಒಂದು ರಾತ್ರಿ ಮಧ್ಯರಾತ್ರಿ ಸುಮಾರು 1:30 ಹೊತ್ತಲ್ಲಿ ಭೂಕುಸಿತ ಶುರುವಾಗ್ತದೆ.
ಹಾಂ
ಮೂರು ಘಟ್ಟಗಳಲ್ಲೇ ಮೂರು ರೀತಿಯಲ್ಲಿ ಭೂಕುಸಿತ ಉಂಟಾಗಿತ್ತು ಅಂತ ಸಿಕ್ಕಿದಂತಹ ಮಾಹಿತಿ.
ಹಾಂ ಅಂದರೆ ಈ ಮೂರು ಹಂತದ ಭೂಕುಸಿತದಲ್ಲಿ ಮೊದಲ ಭೂಕುಸಿತ ಯಾವ ಪ್ರದೇಶದಲ್ಲಾಗಿತ್ತು, ಎರಡನೇ ಭೂಕುಸಿತ ಯಾವ ಪ್ರದೇಶದಲ್ಲಾಗಿತ್ತು, ಮೂರನೇದು ಯಾವ ಪ್ರದೇಶ ಮತ್ತು ಇವು ಎಷ್ಟು ಅಂತರದಲ್ಲಿ ಆಗಿರೋದು, ಇದ್ರ ಬಗ್ಗೆ ಮಾಹಿತಿ.
ಹಾ ಅಂದ್ರೆ ಮೊದಲು ಭೂಕುಸಿತ ಉಂಟಾಗುವುದು ಚೂರಲ್ಮಲ ಎಂಬಂತಹ ಪ್ರದೇಶದಲ್ಲಿ ಅಂತಹ ಮಾಹಿತಿ ಬರ್ತಾ ಇದೆ.
ಹಾಂ
ಅಲ್ಲಿ ಸಣ್ಣ ಮಟ್ಟದ ಒಂದು ಭೂಕುಸಿತ ಮೊದಲು ಉಂಟಾಗ್ತದೆ.
ಹಾಂ
ಅಲ್ಲಿಂದ ಜನರು ಏನು ಸುರಕ್ಷಿತ ಸ್ಥಳಕ್ಕೆ ಓಡಿ ಹೋಗ್ತಾರೆ, ಮನೆಯನ್ನು ಬಿಟ್ಟೆಲ್ಲ ಹೋಗ್ತಾರೆ.
ಹ್ಞೂ ಹಾಂ
ಆ ಹೊತ್ತಲ್ಲಿ ಒಂದು 2:30 ಸುಮಾರಿಗೆ ಮತ್ತೊಂದು ಭೂಕುಸಿತ ಉಂಟಾಗ್ತದೆ.
ಹಾಂ
ಅದೊಂದು ಭೀಕರವಾದಂತಹ ಕುಸಿತ ಆಗಿತ್ತು ಅಂತ ಹೇಳ್ತಾ ಇದ್ದಾರೆ.
ಹಾಂ.
ಅದೇ ರೀತಿ ಮೂರನೇದು ಕೂಡ ಒಂದು 3:30-4 ಗಂಟೆ ಆಸುಪಾಸಲ್ಲಿ ಮತ್ತೊಂದು ಭೂಕುಸಿತ ಕೂಡ ಉಂಟಾಗಿತ್ತು ಎನ್ನುವಂತಹ ಮಾಹಿತಿ ಈಗ ಸಿಗ್ತಾ ಇದೆ.
ಸೊ ಇಲ್ಲಿ ಸಂತ್ರಸ್ತರ ಪ್ರಮಾಣ ಮತ್ತು ಯಾವ ರೀತಿಯಲ್ಲಿ ಸಂತ್ರಸ್ತರಾದರು ಅಂದರೆ, ಒಂದು ಕಡೆ ಭೂಕುಸಿತ ಆದಾಗ ಜನರು ಅಲ್ಲಿ ರಕ್ಷಣೆಗಾಗಿ ತಮ್ಮನ್ನು ತಮ್ಮ ರಕ್ಷಿಸಿಕೊಳ್ಳಲಿಕ್ಕೆ ಅಲ್ಲಿಂದ ಪಲಾಯನ ಮಾಡ್ತಾರೆ. ಸೊ ಆ ಪಲಾಯನ ಮಾಡಲಿಕ್ಕೆ ಅವರಿಗೆ ಅವಕಾಶ ಇತ್ತು, ಅದು ಹೇಗೆ ಏನಂತ ಸ್ವಲ್ಪ ಮಾಹಿತಿ.
ಹೌದು, ಪಲಾಯನ ಮಾಡುವಂತಹ ಅವಕಾಶ ಅಂದ್ರೆ ಮೊದಲ ಭೂಕುಸಿತದಲ್ಲಿ ಸಣ್ಣ ಮಟ್ಟಿನ ಅವಕಾಶ ಇತ್ತು.
ಹ್ಞೂ
ಆದ್ರೆ ಅದು ಕೂಡ ಸೇಫ್ ಝೋನ್ ಆಗಿರ್ಲಿಲ್ಲ ಅವರು ಹೋದಂತಹ ಸ್ಥಳ ಕೂಡ.
ಹಾಂ ಹಾಂ
ಮನೆಯಿಂದ ಹೊರಗಡೆ ಬರುವಾಗ ಆ ಹೊತ್ತಲ್ಲೇ ಸೇಫ್ ಝೋನ್ಗೆ ಹೋಗುವ ಹೊತ್ತಲ್ಲೇ ಮತ್ತೊಂದು ಭೂಕುಸಿತ ಉಂಟಾಗ್ತದೆ. ಅಲ್ಲಿ ಒಂದು ಪ್ರತಿ ವ್ಯಕ್ತಿಗಳು ಹೇಳ್ತಾರೆ, ಸುಮಾರು 100ರಷ್ಟು ಮಂದಿ ಒಂದು ಸ್ಥಳದಲ್ಲಿ ಕೂಡಿ ನಿಂತಿದ್ರು.
ಹಾಂ.
ಆ ಹೊತ್ತಲ್ಲೇ ಅಲ್ಲಿ ಭೂಕುಸಿತ, ಮತ್ತೊಂದು ಭೂಕುಸಿತ ಉಂಟಾಯ್ತು. ಅವರು ಏನಾಯ್ತು ಅಂತ ಗೊತ್ತಿಲ್ಲ ಅಂತ ಹೇಳ್ತಾ ಇದ್ದಾರೆ.
ಸೊ ಅಂದರೆ 100 ಜನ ಒಂದು ಕಡೆ ಈ ಮೊದಲ ಭೂಕುಸಿತ ಆದ ಕಡೆ ಅದನ್ನು ನಿಂತಿದ್ರು. ಅದರ ನಂತರ ಅಲ್ಲೊಂದು ಸೇತುವೆ ಕುಸಿದು ಹೋಯಿತು ಅಥವಾ ಸೇತುವೆ ಕೊಚ್ಚಿ ಹೋಯಿತು ಅಂತ ಮಾಹಿತಿ.
ಹೌದು. ಸೇತು, ಒಂದು ಸೇತು, ಅದಂದ್ರೆ ಈ ಮೇಪಡಿ ಅಂದ್ರೆ ಚೂರಲ್ಮಲ ಎನ್ನುವಂತಹ ಗ್ರಾಮ ಇದೆ, ಅದು ಮತ್ತು ಮುಂಡಕ್ಕೆ ಎನ್ನುವಂತಹ ಗ್ರಾಮವನ್ನು ಸಂಪರ್ಕಿಸುವಂತಹ ಒಂದು ಸೇತುವೆ ಆಗಿತ್ತು ಅದು.
ಹಾಂ,
ಅಂದ್ರೆ ಏಕೈಕ ಸೇತುವೆ, ಎರಡನ್ನು ಸಂಪರ್ಕಿಸುವಂತಹ ಒಂದು ಸೇತುವೆ.
ಆ ಸೇತುವೆ,
ಮತ್ತೆ ಕಾಲುದಾರಿಗಳೆಲ್ಲ ಇದೆ, ಆದ್ರೂ ಹೆಚ್ಚಾಗಿ ಜನಸಂಚಾರ ನಡೆಯುವಂತಹ ಒಂದು ಸೇತುವೆ ಅದು.
ಸೊ ಆ ಸೇತುವೆ ಕುಸಿದು ಹೋದ ಬಳಿಕ ಆ ಪ್ರದೇಶದಲ್ಲಿ ನಿಂತಿದ್ದ 100 ಜನ ಏನಾದ್ರು ಎಂಬ ಈ ಬಗ್ಗೆ ಮಾಹಿತಿ ಇಲ್ಲ.
ಅದು ಸಂಪೂರ್ಣವಾಗಿ ಕುಸಿತ. ಏನಾದ್ರು ಎನ್ನುವಂತಹ ಏನು ಕೂಡ ಮಾಹಿತಿ ಇಲ್ಲ. ನೀರಿನಲ್ಲಿ ಕೊಚ್ಚಿ ಹೋಗ್ತಿದ್ರು ಅಂತ ಹೇಳ್ತಾ ಇದ್ದಾರೆ.
ಹಾಂ ಹಾಂ ಓಕೆ. ಅಂದರೆ ಈ ಎರಡು ಗ್ರಾಮಗಳು ಅಂದರೆ ಮುಂಡಕೈ ಮತ್ತು ಚಾರ್ಮಾಲು ಮತ್ತು ಮಾರ್ವಾಡಿ, ಯಾವುದು
ಮೇಪಡಿ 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 ಅಂತ ಮೇಪಡಿ.
ಮೇಲ್ಪಾಡಿ, ಈ ಪ್ರದೇಶದಲ್ಲಿ ಅಂದರೆ ಎಷ್ಟು ಜನವಸತಿ ಇತ್ತು ಮತ್ತು ಈ ಸಮಯದಲ್ಲಿ ಎಷ್ಟು ಜನರಿಗೆ ಅನಾಹುತ ಸಂಭವಿಸಿದೆ, ಎಷ್ಟು ಜನ ಹೊರಗೆ ಬಂದಿದ್ದಾರೆ, ಎಷ್ಟು ಜನ ಒಳಗಿದ್ದಾರೆ, ಏನಾದ್ರು ಮಾಹಿತಿ ಕೊಡಲಿಕ್ಕೆ ಸಾಧ್ಯ ಇದೆಯಾ?
ಆದ್ರೆ ಸ್ಪಷ್ಟವಾದ ಮಾಹಿತಿ ಇಲ್ಲ, ಆದ್ರೂ ಕೂಡ ಹೆಚ್ಚು ಕಡಿಮೆ 400ರಷ್ಟು ಕುಟುಂಬಗಳು ಎರಡು ಗ್ರಾಮಗಳಲ್ಲಾಗಿ ಇದ್ರು ಅಂತ ಹೇಳ್ಬಹುದು.
ಹ್ಞೂ
ಸುಮಾರು 400ರಷ್ಟು ಕುಟುಂಬಗಳಿದೆ.
ಹ್ಞೂ
400 ಕುಟುಂಬ ಅನ್ನುವಾಗ ಸುಮಾರು 1000ಕ್ಕೂ ಹೆಚ್ಚು ಮಂದಿ ಇದ್ದಾರೆ ಅಂತ ನಮ್ಗೆ ಊಹಿಸಬಹುದು.
ಹಾಂ. ಸೊ ಅಂದರೆ ಈ ನೇರವಾಗಿ ಈ ಭೂಕುಸಿತದ ದುರಂತ ಸಂದರ್ಭದಲ್ಲಿ ಅಥವಾ ಭೂಕುಸಿತದ ಸನ್ನಿವೇಶದಲ್ಲಿ 400 ಜನ ಆ ಘಟನೆ, 400 ಕುಟುಂಬ.
ಅದರಲ್ಲಿ ಈಗಾಗ್ಲೇ ಒಂದು ಅಲ್ಲಲ್ಲ, 400 ಕುಟುಂಬ ಅಂತ ಹೇಳ್ತಾ ಇದ್ದೇವೆ ನಾವು.
ಅಚ್ಚಾ,
ಹೌದು, ಸುಮಾರು 1000ದಷ್ಟು ಜನವನ್ನು ನಮ್ಗೆ ಊಹಿಸಬಹುದು.
ಹಾಂ ಹಾಂ.
ಆದ್ರೆ ಸರಿಯಾದ ಲೆಕ್ಕಾಚಾರ ಇನ್ನೂ ಕೂಡ ಗೊತ್ತಿಲ್ಲ. ಯಾಕಂದ್ರೆ ಎಷ್ಟು ಮಂದಿ ಏನು ಅಪಾಯದಲ್ಲಿ ಇದ್ದಾರೆ, ಎಷ್ಟು ಮಂದಿ ಮರಣ ಹೊಂದಿದ್ದಾರೆ ಅನ್ನುವಂತ ಏನು ನಮ್ಗೆ ಸ್ಪಷ್ಟ ಮಾಹಿತಿ ಇನ್ನೂ ಬಂದಿಲ್ಲ. 45 ಜನರ ಮೃತದೇಹ ಸಿಕ್ಕಿದೆ ಅನ್ನೋದು ಮಾತ್ರ ಒಂದು ದೃಢ ಮಾಹಿತಿ.
ಸರ್, ಈ 45 ಜನರ ಮೃತದೇಹ ಎಲ್ಲಿ ಸಿಕ್ಕಿದೆ, ಯಾವಾಗ ಸಿಕ್ಕಿದೆ, ಏನಾದ್ರು ಹಂಚಿಕೊಳ್ಳಿಕ್ಕೆ ಸಾಧ್ಯ ಇದೆ ಅಥವಾ ನೀವು
ಅದರಲ್ಲಿ ಹೆಚ್ಚು ಮೃತದೇಹಗಳು ಈ ಚೂರಲ್ಮಲ ಮೇಪಡಿ ಅನ್ನುವಂತಹ ಸ್ಥಳದಲ್ಲೇ ಸಿಕ್ಕಿರುವಂತದ್ದು.
ಹ್ಞೂ
ಇನ್ನು ಕೆಲವು ಈ ನದಿಯಲ್ಲಿ ಹರಿದು ಹೋಗಿ ನೀಲಂಬೂರ್ ಸಮೀಪ ಸಿಕ್ಕಿದ್ದು ಕೂಡ ಇದೆ. ಒಂದು 2-3 ಮೃತದೇಹಗಳು ಅಂದ್ರೆ ಅಲ್ಲಿಂದ ಎಷ್ಟೋ ದೂರ, ಸುಮಾರು ಒಂದು 10-20 ಕಿಲೋಮೀಟರ್ ದೂರ ಅಂತ ಹೇಳ್ಬೋದು ನಮ್ಗೆ.
ಹ್ಞೂ ಹಾಂ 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 ಹಾಂ.
ನದಿಯಲ್ಲಿ ಹರಿದು ಹೋಗಿ ಅಲ್ಲಿ ಸಿಲುಕಿಕೊಂಡಿರುವಂತಹ ಮಾಹಿತಿ ಕೂಡ ಬರ್ತಾ ಇದೆ.
ಸೊ ಈ ಹೇಳಿ, ಮುಂಡಕೈ ಮತ್ತು ಮೇರ್ಪಾಡಿ ಈ ಪ್ರದೇಶಗಳ ಬಗ್ಗೆ ಹೇಗೆ ಈ ಪ್ರದೇಶಗಳು ಏನಾಗಿದ್ದವು?
ಆದ್ರೆ ಈ ಪ್ರದೇಶಗಳು ಅಂದ್ರೆ ಮಲೆನಾಡು ಗುಡ್ಡಗಾಡು ಪ್ರದೇಶಗಳು, ಆ ಒಂದು ಇದು ಪ್ರವಾಸಿ ತಾಣ ಕೂಡ ಆಗಿತ್ತು.
ಹ್ಞೂ
ಅದೇ ರೀತಿ ಹೆಚ್ಚು ಏನು ಪ್ರವಾಸಿಗಳೆಲ್ಲ ಬರುವಂತಹ ಒಂದು ಸ್ಥಳ ಕೂಡ ಆಗಿತ್ತು ಅದು.
ಹಾಂ
ಅದೇ ರೀತಿ ಅನ್ಯ ರಾಜ್ಯಗಳಿಂದ ಏನು ಕೆಲಸಕ್ಕೆ ಅಂತ ಬಂದವರು ಹೆಚ್ಚಿನವರು ಇದ್ದಾರೆ.
ಹ್ಞೂ
ಅದರಲ್ಲಿ ಒಂದು ಅದೇ ರೀತಿ ಮತ್ತೆ ಏನು ವಿದೇಶದಿಂದ ಬಂದವರು ಕೂಡ ಇದ್ದಾರೆ ಅಂತ ಹೇಳ್ತಾ ಇದ್ದಾರೆ.
ಸೊ ನೀವು ಅಲ್ಲಿ ಹೊರ ರಾಜ್ಯದಿಂದ ಬಂದವರು, ವಿದೇಶದಿಂದ ಬಂದವರು ಅಂತ ಮಾಹಿತಿ ಕೊಡ್ತಾ ಇದ್ದೀರಿ. ಸೊ ಇದ್ರ ಬಗ್ಗೆ ನಮಗೊಂದು ಶಂಕೆ ಕಾಡ್ತಾ ಇದೆ. ನಮ್ಮವರು ಕನ್ನಡಿಗರು ಅಥವಾ ಕೇರಳಕ್ಕೆ ಮಂಗಳೂರು ಹತ್ತಿರ ಆಗಿರೋದ್ರಿಂದ ಮಂಗಳೂರಿನವರು, Dakshina kannada ಜಿಲ್ಲೆಯವರು ಅಲ್ಲೇನಾದರೂ ಕಾಣ ಸಿಗ್ಲಿಕ್ಕೆ ಸಾಧ್ಯ ಇದ್ರ ಅಥವಾ ಅವರ ಬಗ್ಗೆ ಏನಾದ್ರು ಮಾಹಿತಿ ಇದೆಯಾ?
ಇದ್ದಾರೆ ಇಲ್ಲೋ ಅನ್ನುವಂಥದ್ದು ಮಾಹಿತಿ ಇಲ್ಲ. ಆದ್ರೂ ಕೂಡ ಸಾಧ್ಯತೆಯನ್ನು ನಮ್ಗೆ ಅಲ್ಲಗಳೆಯಲಿಕ್ಕೆ ಸಾಧ್ಯ ಇಲ್ಲ.
ಹಾಂ ಹಾಂ
ಯಾಕಂದ್ರೆ ಕೇರಳ ಮತ್ತು ಈ ವಯನಾಡ್, ಇದು ನಮ್ಮ karnataka ಮತ್ತು ವಯನಾಡು ಅಷ್ಟು ದೂರದ ಏನಲ್ವಲ್ವಾ.
ಹಾಂ ಹಾಂ
ಏನಿದ್ರು ಕೂಡ ನಾವು ಪ್ರವಾಸಕ್ಕಾಗಿ ಹೋಗುವಂತಹ ಒಂದು ಸ್ಥಳ ಕೂಡ ಹೌದು. ಸಾಧ್ಯತೆಯನ್ನು ನಮ್ಗೆ ಏನು ಮಾಡ್ಲಿಕ್ಕೆ ಆಗುದಿಲ್ಲ.
ಹಾಂ
ಆದ್ರೆ ಸ್ಪಷ್ಟ ಮಾಹಿತಿ ಇನ್ನೂ ಕೂಡ ಬಂದಿಲ್ಲ. ಯಾರೆಲ್ಲ ಇದ್ರು ಅನ್ನುವಂತಹ ಮಾಹಿತಿ ಇನ್ನೂ ಕೂಡ ಬರ್ತಾ ಇಲ್ಲ.
ಓಕೆ, ಇದು ನಾವು ಈಗ ಈ ಸಂದರ್ಭದಲ್ಲಿ ರಕ್ಷಣಾ ಕಾರ್ಯಾಚರಣೆ ಹೇಗೆ ನಡೀತಾ ಇದೆ ಅಂದರೆ ಯಾರೆಲ್ಲ ಅದರಲ್ಲಿ ಭಾಗಿಯಾಗಿದ್ದಾರೆ ಅಂದರೆ ಈ NDRF ಪಡೆಗಳು ಮತ್ತು ನೌಕಾದಳ ಬರ್ತಾ ಇದೆ ಅನ್ನೋ ಮಾಹಿತಿ ಇದೆ.
ಹೌದು, NDRF ಪಡೆಗಳು ಬಂದಿದೆ. NDRF ಪಡೆಗಳು ಈಗಾಗಲೇ ಅಲ್ಲಿ ಬೀಡು ಬಿಟ್ಟಿದೆ. ಬೆಳಗಿನ ಮುಂಜಾನೆಯಿಂದಲೇ ಅವರು ಕಾರ್ಯಾಚರಣೆ ಶುರು ಮಾಡಿದ್ದಾರೆ. ಅದೇ ರೀತಿ ಅಲ್ಲಿನ ಸ್ಥಳೀಯ ನಿವಾಸಿಗಳು ಏನಿದ್ದಾರೆ ಅವರು ಕೂಡ ಇದಕ್ಕೆ ಕೈ ಜೋಡಿಸ್ತಾ ಇದ್ದಾರೆ. ಹಾಗೆ ಮಿಲಿಟರಿ ಪಡೆ ಕೂಡ ಇವಾಗ ಅಲ್ಲಿ ಬಂದು ತಲುಪಿದೆ.
ಸರ್, ಒಂದು ಇದೆ ಅಲ್ಲಿ ಇಷ್ಟೇ ಏನು ರಕ್ಷಣಾ ಕಾರ್ಯಾಚರಣೆ ನಡೀತಿರುವಾಗಲೂ ಯುದ್ಧೋಪಾದಿಯಲ್ಲಿ ನಡೀತಾ ಇದ್ದರೂ ಕೂಡ ಎಲ್ಲಿ ಭೂಕುಸಿತ ಮೂಲ ಇದೆಯೋ ಅಲ್ಲಿಗೆ ತಲುಪಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ.
ಹಾಗೆ
ಅಂದರೆ ಭಾರಿ ಪ್ರಮಾಣದಲ್ಲಿ ಮಳೆ ಆಗ್ತಾ ಇದೆ.
ಸಾಧ್ಯ ಆಗ್ತಾ ಇಲ್ಲ. ಹೌದು, ಇವಾಗ ಮಳೆಯ ಪ್ರಮಾಣ ಸ್ವಲ್ಪ ಕಡಿಮೆ ಇದೆ ಅನ್ನುವಂತಹ ಮಾಹಿತಿ ಕೂಡ ಬರ್ತಾ ಇದೆ. ಆದ್ರೆ ಏನಾಗಿದೆ ಅಂದ್ರೆ ಈ ಮುಂಡಕ್ಕೆ ಎನ್ನುವಂತಹ ಸ್ಥಳವನ್ನು ಸಂಪರ್ಕಿಸುವಂತ ಸೇತುವೆ ಕುಸಿದಿರುವ ಕಾರಣ ಅಲ್ಲಿಗೆ ಅಷ್ಟು ಸುಲಭದಲ್ಲಿ ಹೋಗ್ಲಿಕ್ಕೆ ಆಗ್ತಾ ಇಲ್ಲ. ಇವಾಗ ಏನು NDRF ನವರು ಒಂದು ತಾತ್ಕಾಲಿಕವಾದಂತಹ ಒಂದು ಸೇತುವೆಯನ್ನ ನಿರ್ಮಿಸಿದ್ದಾರೆ. ಆ ಮೂಲಕ ಅಲ್ಲಿಗೆ ತಲುಪ್ತಾ ಇದ್ದಾರೆ ಅಷ್ಟೇ.
ಹಾಂ ಹಾಂ ಸೊ ಈ ಕ್ಷಣದಲ್ಲಿ ಕೂಡ ಒಂದು ತಾತ್ಕಾಲಿಕ ಸೇತುವೆ ಸಿದ್ಧವಾಗಿದೆ ಅಲ್ಲಿ.
ಹಾ, ಸಿದ್ಧವಾಗಿದೆ, ಈಗಾಗಲೇ ಸಿದ್ಧವಾಗಿದೆ. NDRF ನಮ್ಮ ಒಂದು 3 ಟೀಮ್ ಅಲ್ಲಿಗೆ ಇವಾಗಲೇ ತಲುಪಿ ಆಗಿದೆ.
ಹಾಂ
ಅದರಲ್ಲಿ ಒಂದು ರೆಸಾರ್ಟ್ ನಲ್ಲಿ ಸುಮಾರು 100ರಷ್ಟು ಮಂದಿ ಇದ್ದಾರೆ ಅಂತ ಅವರನ್ನ ಇವಾಗಲೇ ಅವರು ಕಂಡಿದ್ದಾರೆ, ಇನ್ನು ಅಲ್ಲಿಗೆ ತಲುಪ್ತಾ ಇದ್ದಾರೆ ಅಷ್ಟೇ.
ಹಾಂ ಸೊ ಓಕೆ, ಹೆಲಿಕಾಪ್ಟರ್ಗಳ ಬಳಕೆ ಏನಾದರೂ ಆಗ್ತಾ ಇದೆಯಾ? ಅಂದರೆ
ಹೆಲಿಕಾಪ್ಟರ್ನ ಬೇಡಿಕೆ ಬರ್ತಾ ಇದೆ, ಆದ್ರೂ ಕೂಡ ಇನ್ನು ಅದರ ಏನು ಬಂದಿಲ್ಲ, ಈ ತನಕ ತಲುಪಲಿಲ್ಲ ಇನ್ನು.
ಇನ್ನೂ ಅಲ್ಲಿಗೆ ತಲುಪಲಿಲ್ಲ. ಹಾಂ
ಈಗಾಗಲೇ ಮುಖ್ಯಮಂತ್ರಿ ಅವರೆಲ್ಲ ಅದರ ಬಗ್ಗೆ ಕಾಳಜಿಯನ್ನು ವಹಿಸ್ತಾ ಇದ್ದಾರೆ.
ಸೊ ಇಲ್ಲಿ ಏನು ಭೂಕುಸಿತ ಆಗಿದೆ, ಅದು ಎಷ್ಟು ದೊಡ್ಡ ವ್ಯಾಪ್ತಿಯನ್ನು ಆವರಿಸಿದೆ ಅಂತ ಹೇಳ್ಬೋದಾ?
ವ್ಯಾಪ್ತಿಯನ್ನಂದ್ರೆ 2 ಗ್ರಾಮಗಳನ್ನೇ ಸಂಪೂರ್ಣವಾಗಿ ಸರ್ವನಾಶ ಮಾಡಿದೆ ಅಂತ ನಮ್ಗೆ ಒಂದೇ ನೋಟಕ್ಕೆ ಹೇಳ್ಬೋದು.
ಸುಮಾರು ಒಂದು 2-3 ಕಿಲೋಮೀಟರ್ ಅಂತರದಲ್ಲಿ.
ಇರ್ಬೋದು, ಹೆಚ್ಚು ಕಡಿಮೆ ಅಷ್ಟು ಇರ್ಬೋದು. ಯಾಕಂದ್ರೆ ಅಷ್ಟು ಒಂದು 400 ಕುಟುಂಬಗಳು ಅಂದ್ರೆ 400 ಮನೆಗಳು ಅಂತ ಹೇಳ್ಬೋದು, 400 ಕುಟುಂಬ ಅಂತ ಅಲ್ವಾ.
ಹೌದು,
ಅದು ಎಷ್ಟು ಆವರಿಸಿದ್ರೆ ನಮ್ಗೆ ಊಹಿಸ್ಲಿಕ್ಕೆ ಇರುವಂತಹ ಒಂದು ವಿಷಯ ಅಲ್ವಾ.
ಹಾಂ ಹಾಂ ಈ ಸಂದರ್ಭದಲ್ಲಿ ಯಾವುದೇ ಸ್ಪಷ್ಟತೆಯನ್ನು ಕೊಡಲಿಕ್ಕೆ ಸಾಧ್ಯ ಇಲ್ಲ.
ಆಲ್ಮೋಸ್ಟ್ 2 ಕಿಲೋಮೀಟರ್ ತನಕ. ಹೌದು.
ಓಕೆ, ಸೊ ಹಕೀಮ್ರವರೇ, ನಮಗೆ ಸಾಕಷ್ಟು ಮಾಹಿತಿಯನ್ನು ನಮಗೆ ಕೊಟ್ಟಿದ್ದೀರಿ, ನಿಮಗೆ ಧನ್ಯವಾದಗಳು.
ಧನ್ಯವಾದಗಳು.
ಸೊ ಇದಾಗಿತ್ತು ಹಕೀಮ್ ಪದನಡ್ಕರ್ ಅವರು ವಯನಾಡಿನಿಂದ ನಮಗೆ ಮಾಹಿತಿಯನ್ನು ಕೊಡ್ತಾ ಇದ್ದರು. ಸೊ ಇದನ್ನು ನಿಮಗೆ ತಲುಪಿಸುವ ವ್ಯವಸ್ಥೆಯನ್ನು ಮಾಡಿದ್ದೇವೆ. ಇನ್ನಷ್ಟು ಮಾಹಿತಿಯನ್ನು ನಿಮಗೆ ಆಗಾಗ ಕೊಡುವ ಹಂಚಿಕೊಳ್ಳುವ ಪ್ರಯತ್ನವನ್ನು ನಾವು ಮಾಡ್ತಾ ಇರ್ತೇವೆ.